ಬ್ಯಾಂಕು, ಅರ್ಬನ್ ಬ್ಯಾಂಕು, ಸಕ್ಕರೆ ಕಾರ್ಖಾನೆಗಳು, ಮೂರನೇದು ಇತರೆ ಸಹಕಾರಿ ಸಂಘಗಳು.
ಹಾಂ ಸರ್, ಈಗ ಚಾರ್ಜ್ ಆಗ್ತದೆ ಜಸ್ಟು. ಇಲ್ಲ ಸರ್, ಆಮೇಲೆ ಕೊಡ್ತೀನಿ ತೊಂದರೆ.
ಈ ರೀತಿ ಪ್ರತಿಯೊಂದು ರಾಜ್ಯದಲ್ಲಿ ಡೇಟಾ ಕಲೆಕ್ಷನ್ ಮಾಡಬೇಕಾದ್ರೆ ಭಾಳ ದೊಡ್ಡ ಒಂದು ಕೆಲಸ ಆಯ್ತು. ಇನ್ನೂ ಇವತ್ತಿನವರೆಗೆ ಮಣಿಪುರ ಹಾಗೂ ಕೇರಳದ್ದು ಎರಡು ರಾಜ್ಯಗಳದ್ದು ಇನ್ನೂ ನಮಗೆ ಕಂಪ್ಲೀಟ್ ಡೇಟಾ ಸಿಕ್ಕಿಲ್ಲ. ಇದು ಡೇಟಾ ಸಿಕ್ಕ ಮೇಲೆ ಸಹಕಾರ ಸೇ ಸಮೃದ್ಧಿ ಅಂತೇಳಿ ಹತ್ತು ಹಲವಾರು ಕಾರ್ಯಕ್ರಮಗಳು ಹಾಕೊಂಡು, ಯಾಕಂದರೆ ಅಮಿತ್ ಶಾ ಅವರು ಕೂಡ ಸಹಕಾರ ಕ್ಷೇತ್ರದ ಹಿನ್ನೆಲೆಯಿಂದ ಅವರು ಇವತ್ತು ಇಷ್ಟು ಎತ್ತರಕ್ಕೆ ಬಂದವರು. ಸಹಕಾರ ಸೇ ಸಮೃದ್ಧಿ ಅಂದ್ರೆ ಸಹಕಾರ ಕ್ಷೇತ್ರದಿಂದನೇ ಸಮೃದ್ಧಿ ಆಗಲಿ, ಭಾರತ ದೇಶ ಇನ್ನೂ ಎತ್ತರಕ್ಕೆ ಬೆಳೀಲಿ ಆರ್ಥಿಕವಾಗಿ ಅನ್ನುವಂಥ ಒಂದಿಷ್ಟು ಅಂಶಗಳನ್ನು ಹಾಕೊಂಡು ಸಹಕಾರಿ ಚಳವಳಿ ಬಲಪಡಿಸುವಕ್ಕೆ ತಳಮಟ್ಟದವರೆಗೆ ಅದರ ವ್ಯಾಪ್ತಿಯನ್ನು ಹೆಚ್ಚಿಸುವಂಥದ್ದು. ಈಗ ನಾವು ಉದಾಹರಣೆಗೆ ಡಿ ಸಿ ಸಿ ಬ್ಯಾಂಕು ಮತ್ತು ಪ್ರಾಥಮಿಕ ಕೃಷಿ ಪತ್ತಿನ ಸಂಘ ನಾವು ತಗೊಂಡಾಗ ಪ್ರತಿಯೊಂದು ಜಿಲ್ಲೆಗೆ ಒಂದೊಂದು ಡಿ ಸಿ ಸಿ ಬ್ಯಾಂಕ್ಗಳು ಇಡೀ ದೇಶದಲ್ಲಿ ಇಲ್ಲ. ಇವತ್ತು ಸುಮಾರು ಏಳ್ನೂರ ಮೂವತ್ತೆಂಟು ಇಡೀ ದೇಶದಾಗ ಜ ಜಿಲ್ಲಾ ಕೇಂದ್ರಗಳಿದ್ರೆ ಅಂದಾಜು ಮುನ್ನೂರ ಎಪ್ಪತ್ತೆರಡು ಏನೋ ಇಷ್ಟೇ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ಗಳು. ಅದಕ್ಕೆ ಒಂದು ನಿರ್ಣಯ ಏನು ಮಾಡಿದ್ರಪ್ಪ ಅಂದ್ರೆ ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದೊಂದು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕನ್ನು ಸ್ಥಾಪನೆ ಮಾಡಬೇಕು. ಪ್ರತಿಯೊಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಸ್ಥಾಪನೆ ಆಗಬೇಕು. ಆಮೇಲೆ ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಒಂದು ಅರ್ಬನ್ ಬ್ಯಾಂಕ್ ಅಂದ್ರೆ ರಿಸರ್ವ್ ಬ್ಯಾಂಕ್ ಲೈಸೆನ್ಸ್ ಹೊಂದಿರೋ ಒಂದು ಅರ್ಬನ್ ಬ್ಯಾಂಕ್ ಸ್ಥಾಪನೆ ಮಾಡಬೇಕು. ಇಂಥ ಹತ್ತು ಹಲವಾರು ಕಾರ್ಯಕ್ರಮವನ್ನು ಹಾಕೊಂಡು ಸಹಕಾರಿ ಕ್ಷೇತ್ರಕ್ಕೆ ಸಂಪೂರ್ಣ ಸ್ವಾಯತ್ತತೆ, ತನ್ನದೇ ಆದ ಒಂದು ನಿರ್ಣಯ ನಿರ್ಧಾರ ಮಾಡುವಂಥ ಒಂದು ಶಕ್ತಿ ತುಂಬುವಂಥದ್ದು ಅವರು ಒಂದು ಕಾರ್ಯಕ್ರಮ ಹಾಕೊಂಡು ಹಮ್ಮಿಕೊಂಡ್ರು. ಆದರೆ ಇವತ್ತಿನ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇದರ ವ್ಯತಿರಿಕ್ತವಾಗಿ ಹೊಂಟದು. ನಿಮ್ಗೆ ಆಶ್ಚರ್ಯ ಏನಪ್ಪ ಅಂತಂದ್ರೆ, ಮನಮೋಹನ್ ಸಿಂಗರ ಯು ಪಿ ಎ ಆಡಳಿತಾವಧಿಯಲ್ಲಿ ಒಂದೆರಡು ಇದು ಮಾಡಿದರು, ಮ ಸಹಕಾರಿ ಕ್ಷೇತ್ರ ಬಗ್ಗೆ ಒಂದೆರಡು ಕಾರ್ಯಕ್ರಮ ಹಾಕೊಂಡು. ಏನಪ್ಪ ಅಂತಂದ್ರೆ ವೈದ್ಯನಾಥನ್ ಸಮಿತಿ ಅಂಥೇಳಿ ರಚನೆ ಮಾಡಿದರು. ವೈದ್ಯನಾಥನ್ ಸಮಿತಿ ಶಿಫಾರಸಿನ ಮೇರೆಗೆ ಒಂದಿಷ್ಟು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಒಂದು ಹೆಚ್ಚು ಶಕ್ತಿ ತುಂಬುವಂಥದ್ದು ಮಾಡಿದರು. ಅಂದರೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಹಾಗೂ ನಬಾರ್ಡದ ಒಂದು ಒಪ್ಪಂದದ ಮೇರೆಗೆ. ಅದರ ನಂತರ ಎರಡನೇ Manmohan Singh U P A ಟೂನಲ್ಲಿ ನಮ್ಮ ಇವರು ಕೃಷಿ ಸಚಿವರಾದ ಶರದ್ ಪವಾರ್ ಅವರು ಕೃಷಿ ಕ್ಷೇತ್ರದ ಹಿನ್ನೆಲೆಯಿಂದ ಬಂದವರು. ಅವರು ಆರ್ಟಿಕಲ್ ನೈಂಟಿ ಸೆವೆನ್ ಅಮೆಂಡ್ಮೆಂಟ್ ಮಾಡಿ ಭಾಳಷ್ಟು ಬದಲಾವಣೆ ತಂದರು. ಆವಾಗ ನಮ್ಮ ರಾಜ್ಯದಲ್ಲಿ ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪ ಅವರಿದ್ದರು, ಮುಂದೆ ಸದಾನಂದ ಗೌಡರಿದ್ದರು. ಆ ಟೈಮ್ನಲ್ಲಿ ಅವೆಲ್ಲ ಇಂಪ್ಲಿಮೆಂಟೇಷನ್ ಆಗುವಂಥದ್ದಾಯ್ತು. ಅಂದ್ರೆ ಯಾವುದೇ ಒಂದು ಕಾರ್ಯಕ್ರಮ ಕೇಂದ್ರದಿಂದ ಬಂದಾಗ ಅದನ್ನು ಇಂಪ್ಲಿಮೆಂಟ್ ಮಾಡುವಂಥದ್ದಾಯ್ತು. ಸಾಕಷ್ಟು ಚರ್ಚೆಗಳಾದವು, ಚರ್ಚೆಗಳಾದರೆ ಇಂಪ್ಲಿಮೆಂಟ್ ಆಯ್ತು. ಇದರಲ್ಲಿ ಏನಪ್ಪ ಪ್ರಮುಖವಾಗಿ ಏನಿತ್ತು ಅಂದ್ರೆ ಸಹಕಾರಿ ಕ್ಷೇತ್ರ ಒಂದು ಸಾಂವಿಧಾನಿಕ ಹಕ್ಕು ಅನ್ನುವಂಥದ್ದು. ಆಮೇಲೆ ಸಹಕಾರಿ ಕ್ಷೇತ್ರದ ಒಂದು ಸ್ವಾಯತ್ತತೆ ಇರಬೇಕು, ಅದರ ಸರ್ಕಾರದ ಅದರ ಮೇಲೆ ಹಸ್ತಕ್ಷೇಪ ಇರಬಾರ್ದು, ಸ್ವಯಂ ನಿಯಂತ್ರಣ, ಸ್ವಯಂ ಆಡಳಿತ ಇರಬೇಕು ಅನ್ನುವಂಥದ್ದು.
ಇದು ಬಹಳ ಪ್ರಮುಖವಾದ. ಆಮೇಲೆ ಆಡಳಿತ ಮಂಡಳಿ ಸದಸ್ಯರ ಸಂಖ್ಯೆ ಕಡಿಮೆ ಮಾಡುವಂಥದ್ದು ಮಾಡಿದರು. ಇದು ಎಲ್ಲ ಆರ್ಟಿಕಲ್ ನೈಂಟಿ ಸೆವೆನ್ ಅಮೆಂಡ್ಮೆಂಟಲ್ಲಿ ಯು ಪಿ ಎ ಟೂನಲ್ಲಿ ಆಗಿತ್ತು. ಆದರೆ ಇವತ್ತು ಏನಾಗ್ಯದಪ್ಪ ಅಂದ್ರೆ, ಕಾಂಗ್ರೆಸ್ ಸಿದ್ದರಾಮಯ್ಯ ಹಾಗೂ ಡಿ ಕೆ ಶಿವಕುಮಾರ್ ನೇತೃತ್ವದ ಈ ಕಾಂಗ್ರೆಸ್ ರಾಜ್ಯ ಸರ್ಕಾರ ಅವರೇ ಮಾಡಿದ, ಮನಮೋಹನ್ ಸಿಂಗ್ರ ಆಡಳಿತದಲ್ಲಿ ಮಾಡಿದ್ದ ಏನು ವೈದ್ಯನಾಥನ್ ಸಮಿತಿ ಹಾಗೂ ಆರ್ಟಿಕಲ್ ನೈಂಟಿ ಸೆವೆನ್ ಅಮೆಂಡ್ಮೆಂಟದ್ದು ವಿರುದ್ಧವಾಗಿ ಇವರು ಒಂದಿಷ್ಟು ನಿರ್ಣಯಗಳನ್ನು ಕೈಗೊಳ್ಳಕತ್ತಾರೆ. ಭಾಳ ಆಘಾತಕಾರಿ. ಏನಪ್ಪ ಇದ್ರಾಗ ಅಂತಂದ್ರೆ, ಎಲ್ಲ ಹಂತದಲ್ಲಿಯೂ ಕೂಡ ನಾಮಿನೇಷನ್ ಮಾಡುವಂಥ, ಸರ್ಕಾರಿ ನಾಮಿನೇಷನ್ ಮಾಡುವಂಥ. ಹಿಂದಕ್ಕೆ ಆರ್ಟಿಕಲ್ ನೈಂಟಿ ಸೆವೆನ್ ಅಮೆಂಡ್ಮೆಂಟ್ ಆದಾಗ ನಾಮಿನೇಷನ್ ಮಾಡುವಂಥ ಅಂದ್ರೆ ಕೋಆಪ್ಟ್ ಮಾಡುವಂಥದ್ದು ಅಧಿಕಾರ ಯಾರಿಗೆ ಕೊಟ್ಟಿದ್ರು ಅಂದ್ರೆ ಅವರ ಆಡಳಿತ ಮಂಡಳಿ ಸದಸ್ಯರಿಗೆ ಕೊಟ್ಟಿದ್ರು. ಅಂದ್ರೆ ಯಾವ ಸ್ವರೂಪದ ಆ ಸಂಘ ಇರ್ತದೆ. ಉದಾಹರಣೆಗೆ ಬ್ಯಾಂಕಿಂಗ್ ಕ್ಷೇತ್ರದ ಒಂದು ಸಹಕಾರಿ ಸಂಘ ಇತ್ತು ಅಂದ್ರೆ ಬ್ಯಾಂಕಿಂಗ್ ಪರಿಣಿತರನ್ನ ತಾವು ತಗೋಬೋದು, ಸಹಕಾರಿ ಅನುಭವಿತರನ್ನ ತಾವು ತಗೋಬೋದು, ಹೀಗೆ ಅವ್ರಿಗೆ ಬಿಟ್ಟಿದ್ರು. ಆದರೆ ಇವ್ರು ಏನು ಮಾಡಕತ್ತಾರ ಅಂದ್ರೆ ಅದನ್ನು ತಗೊಂಡು ನಮ್ಮ ಸರ್ಕಾರದಿಂದ ನಾಮನಿರ್ದೇಶನ ಮಾಡ್ಬೇಕನ್ನುವಂಥ. ಆಮೇಲೆ ಪ್ರತ್ಯೇಕವಾದ ಒಂದು ಚುನಾವಣೆ ಆಯೋಗ ಇತ್ತು, ಸಹಕಾರಿ ಚುನಾವಣೆ ಆಯೋಗ ಅಂತೇಳಿ, ಅದನ್ನು ಕೂಡ ರದ್ದು ಮಾಡಿ ಈಗ ರಿಜಿಸ್ಟ್ರಾರ್ ಕೈಯಾಗ ಇದನ್ನು ಸಂಪೂರ್ಣ ಚುನಾವಣೆಯ ಒಂದು ಉಸ್ತುವಾರಿ ಕೊಡಕತ್ತಾರೆ. ಅಂದರೆ ಇವರು ಸಂಪೂರ್ಣ ಸ್ವಾಯತ್ತತೆ ಬಗ್ಗೆ ಇವ್ರಿಗೆ ನಂಬಿಕೆ ಇಲ್ಲ. ಇವತ್ತು ಮಾತೆತ್ತಿದ್ರೆ C B I E D ಅಂದ್ರೆ ಏನು ಹೇಳ್ತಾರಪ್ಪ ಇವರು, ಏ ಅದು ಸರ್ಕಾರದ ಕೈಗೊಂಬೆ ಅಂತ. ಆದ್ರೆ ಇವತ್ತು ಸದ್ಯ ಇಲಾಖೆಯ ಒಬ್ಬ ರಿಜಿಸ್ಟ್ರಾರ್ಗೆ ಇಡೀ ಚುನಾವಣೆ ಒಂದು ವ್ಯವಸ್ಥೆ ಅವರು ಹಂಚ್ಕೊಡ್ತಾರಂದ್ರೆ ಇದು ಅವ್ರ ಮುಂದಿನ ಗುರಿ ಏನನ್ನೋದು ಇದ್ರಾಗ ಕಾಣಿಸ್ತದೆ. ಅದೇ ರೀತಿ ಮತದಾನ ಹಕ್ಕು ಆರ್ಟಿಕಲ್ ನೈಂಟಿ ಸೆವೆನ್ ಅಮೆಂಡ್ಮೆಂಟ್ ಮಾಡಿದಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ, ಯಾವ ಒಬ್ಬ ಸಹಕಾರಿ ಸಂಘದ ಸದಸ್ಯ ಇರ್ತಾನ ಅವ ಒಂದು ಸ್ವಲ್ಪ ಅದ್ರಾಗ ಆ್ಯಕ್ಟಿವ್ ಆಗಿ ಪಾಲ್ಗೊಳ್ಳಬೇಕು ಅನ್ನುವಂಥದ್ದು ಒಂದಿಷ್ಟು ಕಂಡೀಷನ್ ಹಾಕಿದ್ರು. ಅಂದ್ರೆ ಒಂದಿಷ್ಟು ಮೀಟಿಂಗ್ಗಳು ಬರಲಿ, ಒಂದಿಷ್ಟು ವ್ಯವಹಾರಗಳು ಮಾಡಲಿ, ಒಂದು ಡಿಪಾಸಿಟ್ ಇರಲಿ, ಕನಿಷ್ಠ ಪಕ್ಷ ಸೇವಿಂಗ್ಸ್ ಅಕೌಂಟ್ ಒಂದು ತೆಗೆದಿರಲಿ. ಅಂದ್ರೆ ಸಹಕಾರಿ ಸದಸ್ಯತ್ವ ಆಗಿದ್ದಕ್ಕೂ ಆಮೇಲೆ ಸಹಕಾರಿ ಒಂದು ಸಂಘಕ್ಕೂ ಅದಕ್ಕೊಂದು ಒಂದು ಒಂದು ವ್ಯಾಲ್ಯೂ ಬರ್ತದೆ ಅನ್ನುವಂಥದ್ದು ಒಂದು ನಿರ್ಣಯ ಮಾಡಿದರು. ಆದ್ರೆ ಇವ್ರು ಏನು ಮಾಡ್ಯಾರ ಅಂದ್ರೆ, ಯಾರೇ ಒಬ್ಬ ಸಹಕಾರಿ ಸಂಘದ ಸದಸ್ಯ ಆದ, ಇವತ್ತು ಸುಮಾರು ಹತ್ತು ವರ್ಷದಿಂದ ಅವ ಸದಸ್ಯ ಆದ, ಅವ ಹತ್ತು ವರ್ಷದಿಂದ ಒಟ್ಟ ಬರಲೇ ಇಲ್ಲ, ಸಂಘದ ಕಡೆನ ಹಣಿಕೂ ಹಾಕಿಲ್ಲ, ಒಂದು ಡಿಪಾಸಿಟ್ ಇಟ್ಟಿಲ್ಲ, ಒಂದು ಸಣ್ಣ ಖಾತೆನೂ ಮಾಡಿಲ್ಲ, ಟ್ರಾನ್ಸಾಕ್ಷನ್ ಮಾಡಿಲ್ಲ ಅಂದರೂ ಅವ್ರಿಗೂ ಕೂಡ ಮತದಾನ ಹಕ್ಕು ಕೊಡುವಂಥದ್ದು. ಇದು ಎಲ್ಲಿಗೆ ಒಯ್ಲಕತ್ತಾರ ಈ ಸಹಕಾರಿ ಕ್ಷೇತ್ರ ಅನ್ನೋದು ನಮಗಂಕರು ಗೊತ್ತಾಗ್ಲಾರ್ದಂಗೆ ಆಗ್ಯದ. ಆಡಳಿತ ಮಂಡಳಿ ಸದಸ್ಯರೇ ಸಂಖ್ಯೆಯನ್ನು ಹೆಚ್ಚಿಸುವಂಥದ್ದು, ಹೆಚ್ಚಿಸುವಂಥದ್ದು ಅಂದ್ರೆ ನಾಮಿನೇಟ್ ಮಾಡಿ ಹೆಚ್ಚಿಸುವಂಥದ್ದು. ಆಮೇಲೆ ಯಾರು ನಾಮಿನೇಟ್ ಮಾಡಿರ್ತಾರಲ್ಲ, ಹಿಂದಕ್ಕೆ ಹೆಂಗಿತ್ತಪ್ಪ ಅಂದ್ರೆ ಆರ್ಟಿಕಲ್ ನೈಂಟಿ ಸೆವೆನ್ ಅಮೆಂಡ್ಮೆಂಟ್ನಲ್ಲಿ ನಾಮಿನೇಟ್ ಮಾಡಿದವ್ರಿಗೆ ಅವ್ರ ಆಡಳಿತ ಮಂಡಳಿಯಲ್ಲಿ ವೋಟಿಂಗ್ ಪವರ್ ಅಂತ ಇರಲಿಲ್ಲ.
ಆದರೆ ಇವರು ಆಡಳಿತ ಮಂಡಳಿಗೆ ಇವರು ಅವ್ರ ಅಧಿಕಾರವನ್ನು ಕಸಿದುಕೊಂಡು ತಮ್ಮ ಸರ್ಕಾರದ ಒಂದು ಕೈಯಾಗಿ ತಗೊಳ್ಳುವಂಥದ್ದು ಮಾಡಕತ್ತಾರೆ. ಏನಾಗ್ಯದಪ್ಪ ಅಂದ್ರೆ ನಾಮಿನೇಟ್ ಯಾರು ಮಾಡ್ತಾರ ಅವ್ರನ್ನೂ ಕೂಡ ಪದಾಧಿಕಾರಿ ಆಗುವಂಥದ್ದು ಹಾಗೂ ಅವ್ರಿಗೆ ವೋಟಿಂಗ್ ಪವರ್ ಕೊಡುವಂಥದ್ದು ಇವ್ರು ಮಾಡೋದು. ಇದು ಸಹಕಾರಿ ಕ್ಷೇತ್ರಕ್ಕೆ ಇಡೀ ಪ್ರಾಮಾಣಿಕವಾದ ಸಹಕಾರಿಗಳನ್ನ ಭಾಳಷ್ಟು ಕಡೆ ನಾವೆಲ್ಲರೂ ನಾವು ಸಭೆಗಳು ಸಮಾರಂಭಗಳಲ್ಲಿ ಕೂಡಿರ್ತೀವಿ. ಇದ್ರ ಬಗ್ಗೆ ಚಿಂತನೆ ಮಂಥನಗಳಾಗಿ ಅವು ಎಲ್ಲರಿಗೂ ಒಟ್ಟು ಸಹಕಾರಿಗಳಿಗೆ ಅದೊಂದು ನೋವಾಗ್ಯದ ಅಂಥೇಳಿ ಈ ಪತ್ರಿಕಾಗೋಷ್ಠಿ ಮುಖ ಮುಖಾಂತರ ಹೇಳಕ್ಕೆ ಬರ್ತೀನಿ. ಇವತ್ತು ನಮ್ಮದು ಸಹಕಾರಿ ಪ್ರಕೋಷ್ಠ ಅಂಥೇಳಿ ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಒಂದು ವಿಂಗದ. ಈ ಸಹಕಾರಿ ಕ್ಷೇತ್ರದ ಸಾಕಷ್ಟು ಸಮಸ್ಯೆಗಳು ಸವಾಲುಗಳಿರ್ತಾವೆ. ಇದ್ರ ಕುರಿತು ನಾವು ಚಿಂತನೆ ಮಂಥನಗಳು ಮಾಡ್ತಿರ್ತೀವಿ. ಈ ಸಹಕಾರಿ ಪ್ರಕೋಷ್ಠ ವತಿಯಿಂದ ಇವತ್ತು ಎಲ್ಲ ವಿಭಾಗಗಳಲ್ಲಿ ಅಂದ್ರೆ ನಾವು ಹನ್ನೆರಡು ಕಡೆಗಳಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡಿ ಸರ್ಕಾರದ ಒಂದು ಸರ್ಕಾರಕ್ಕೆ ಒಂದು ನಾವು ಆಗ್ರಹ ಮಾಡ್ತೀವಿ, ವಿನಂತಿಪೂರ್ವಕವಾಗಿ ಆಗ್ರಹ ಮಾಡ್ಲಕತ್ತೀವಿ. ಏನಂದ್ರೆ ಈ ಇಂಥ ಕಾನೂನುಗಳು ನಾವು ತರೋದ್ರಿಂದ ಸಹಕಾರಿ ಕ್ಷೇತ್ರಕ್ಕೆ ಬಹಳ ದೊಡ್ಡ ಪೆಟ್ಟು ಬೀಳ್ತದೆ. ನಿಮ್ಮ ಅದೇನಂತಾರಲ್ಲ, ಕಾಂಗ್ರೆಸ್ ಕಾರ್ಯಕರ್ತರ ನಿರಾಶ್ರಿತರ ಗಂಜಿ ಕೇಂದ್ರ ನಮ್ಮ ಸಹಕಾರಿ ಕ್ಷೇತ್ರ ಆಗಬಾರ್ದು ಅನ್ನುವಂಥದ್ದು ನಮ್ಮದೆಲ್ಲ ಆಸೆ ಅದ. ಇಷ್ಟೂ ಮೀರಿ ತಾವು ಮುಂದುವರೆದ್ರೆ ಇಡೀ ಎಲ್ಲ ಸಹಕಾರಿಗಳು ತೊಗೊಂಡು ನಾವು ಹೋರಾಟ ಮುಂದಿನ ದಿನಮಾನಗಳಲ್ಲಿ ಮಾಡ್ತೀವಿ ಅಂಥೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ನಾನು ಹೇಳಕ್ಕೆ ಇಚ್ಛೆ.
ಕೆಲವೊಂದು ಸಹಕಾರಿ ಸಂಘಗಳು, ಸಹಕಾರಿ ಬ್ಯಾಂಕ್ಗಳು ಅಲ್ಲಿಯ ಲೋಕಲ್ ಪಟ್ಟಭದ್ರ ಹಿತಾಸಕ್ತಿಗಳ ಕೈಯ ಕಪಿಮುಷ್ಟಿ ಒಳಗೆ ಸಿಕ್ಕೊಂಡಾವ ಅಂತ ಜನರು ಅಂತಾರೆ. ಅದನ್ನು ಹೆಂಗೆ ಬಿಡಿಸೋದು?
ಈ ಪ್ರಜಾಪ್ರಭುತ್ವ ವ್ಯವಸ್ಥೆದಾಗ ಸರ್ ಈ ಸಹಕಾರಿಗಳಿಗೆ ಹೆಂಗದ, ನೀವು ಈ ಮತದಾನದ ಹಕ್ಕು ಯಾರು ಇರ್ತದ ಅವ್ರ ಮತದಾನದ ಮೇಲೆ ಹೋಗ್ತದ. ಈಗ ಅವರು ಯಾವ ದೃಷ್ಟಿ ಇಟ್ಕೊಂಡು ಅವ್ರದ್ದು ಚುನಾವಣೆ ಮಾಡಿ ಅವ್ರು ಆರಿಸ್ತಿರ್ತಾರೋ ನಮ್ಗೆ ಗೊತ್ತಾಗಂಗಿಲ್ಲ. ನಾವು ಟ್ರಾನ್ಸ್ಪರೆಂಟಾಗಿ ಚುನಾವಣೆ ಆಗಬೇಕು, ಪ್ರತಿಯೊಬ್ಬ ಮತದಾರರಿಗೆ ಒಂದು ಹಕ್ಕು ಸಿಗಬೇಕು, ಅವ್ನು ಚುನಾವಣೆ ಮಾಡುವ ಭಾಗವಹಿಸ್ಬೇಕು ಅನ್ನುವಂಥದ್ದು ಅಷ್ಟೇ ನಮಗೊಂದು
ಈಗ ಕೋಆಪರೇಟಿವ್ ಸೆಕ್ಟರ್ ಕೆಲವು ಬಿ ಜೆ ಪಿ ಬೆಂಬಲಿತರು ಒಳಗದಾರ, ಕಾಂಗ್ರೆಸ್ ಬೆಂಬಲಿತರು ಅದಾರ.
ಅದು.
ಈಗ ನೀವು ಅದನ್ನು ಕಾಂಗ್ರೆಸ್ ಮಾಡಿರುವಂಥ ವಿರೋಧ ಮಾಡಾಕ್ತೀರಿ, ಅಂದರೆ ಇದು ಕೋಆಪರೇಟಿವ್ ಸೆಕ್ಟರ್ಗೆ ಪೆಟ್ಟು ಕೊಡ್ತದಾರ ಅಂತೇಳಿ. ಆದರೆ ಯಾವ ಬಿ ಜೆ ಪಿ ಪರವಾಗಿದ್ದವ್ರದ್ದು ಅವರು ಒಂದು ಎಲ್ದು ಓಪನ್ ಆಗಿ ಬಂದು ಈ ಥರ ಆಗಾಕತೈತಿ, ನಮ್ಗೆ ಹಿಡಿದು ವಿರೋಧ ಆಗಾಕತೈತಿ, ನಮ್ಗೆ ನಾಮಿನೇಟೆಡ್ ಜಬರ್ದಸ್ತ್ ನಾಮಿನೇಟೆಡ್ ಮೆಂಬರ್ ಮಾಡಾಕ್ತಾರೆ, ಅಧಿಕಾರ ಕಸ್ಕೊಳಕ್ತಾರ ಅನ್ನೋದು ಯಾರು ಒಬ್ಬರು ಮಾತಾಡಿಲ್ಲಲ್ಲ.
ಸರಿ, ಈಗ ಹೋದ್ಸಲಿ ಇದು ಬಿಲ್ಲು ಹೋದ್ಸಲಿ ಲೋವರ್ ಹೌಸ್ದಾಗ ಬಂದಿತ್ತು, ವಿಧಾನಸಭೆದಾಗ ಬಂತು. ಪ್ರತಿಯೊಬ್ಬರು ಎಲ್ಲರೂ ಕೂಡ ಇದನ್ನು ವಿರೋಧ ಮಾಡಿದ್ರು. ಎಲ್ಲಿ ಫ್ಲೋರ್ ಆಫ್ the ಹೌಸ್ನಾಗ. ಮುಂದೆ ವಿಧಾನ ಪರಿಷತ್ ತಂದರು, ಅಲ್ಲಿ ಇದು ಬಿತ್ತು ಬಿಲ್ಲು. ಆಮೇಲೆ ಏನು ಮಾಡಿದ್ರಿ, ಸ್ಪೀಕರು ಮತ್ತು ಸಹಕಾರ ಕ್ಷೇತ್ರ ಸಹಕಾರ ಮಂತ್ರಿಗಳು ಹಾಗೂ ಎಲ್ಲ ಸಹಕಾರಿ ಕ್ಷೇತ್ರದ ಹಿರಿಯ ನಾಯಕರನ್ನು ತೊಗೊಂಡು ಒಂದು ಚರ್ಚೆ ಮಾಡಿ ಒಂದು ಸಮಿತಿ ರಚನೆ ಮಾಡಿದರು. ಆ ಸಮಿತಿಗೆ ಶಿಫಾರಸು ಮಾಡಿದರು. ಆ ಸಮಿತಿಯನ್ನು ಒಂದು ಓವರ್ಕಮ್ ಮಾಡುವಂಥದ್ದು ಕಾಂಗ್ರೆಸ್ ಸರ್ಕಾರ ಮಾಡ್ತು. ಆ ಸಮಿತಿದಾಗ ಸಾಕಷ್ಟು ನಾವು ಎಲ್ಲರೂ ಹೇಳಿದರೂ ಕೂಡ ಇದು ಮಾಡೋದು ಸರಿಯಲ್ಲ. ಮತ್ತು ಇದು ಆಶ್ಚರ್ಯ ಏನಂದ್ರೆ, ಇದನ್ನು ಸನ್ಮಾನ್ಯ ಶರದ್ ಪವಾರ್ ಅವರು ಹಿರಿಯ ಸಹಕಾರಿಗಳು ಯು ಪಿ ಎ ಟೂ ಅವಧಿಯಲ್ಲಿ ಅವರೇ ತೆಗೆದಿದ್ದು, ಅವರೇ ತೆಗೆದಿದ್ದು ಹೊಳ್ ಅವರೇ ಇಂಪ್ಲಿಮೆಂಟ್ ಮಾಡ್ತಾರೆ.
ಇಲ್ಲ, ಇದನ್ನ ಈಗ ಆಲ್ರೆಡಿ ಜಾರಿಗೆ ತಂದಾರೋ, ತರಬೇಕು, ತರುವಂಥ ಪರಿಸ್ಥಿತಿ ಅಲ್ಲದ
ಇಲ್ಲ, ಈಗ ಈಗ ವಿಧಾನ ಪರಿಷತ್ನೇ ಮತ್ತೊಮ್ಮೆ ಬಿಲ್ ಬರ್ಲಕತ್ತದ,
ಪುನಃ
ಬಲ್ ಬರ ಬರಾಗ್ತದೆ, ಇನ್ನು ಜಾರಿ ಆಗಿಲ್ಲ.
ಜಾರಿ ಆಗಿಲ್ಲ ರೀ.
ಅದನ್ನ ವಿರೋಧ ಮಾಡ್ತೀವಿ, ಬರುವ ಮೊದಲೇ ನೀವು ವಿರೋಧ ಮಾಡ್ತೀರಿ.
ಹಾಂ, ನಾ ಅದನ್ನು ಬಿಲ್ ತರಬೇಡ್ರಿ, ಇದು ಬಿಲ್ ಸಹಕಾರಿ ಕ್ಷೇತ್ರಕ್ಕೆ ಮಾರಕ, ಇವೆಲ್ಲ ಅಂಶಗಳನ್ನು ಹೇಳಿದ್ರು ಅವೆಲ್ಲ.
ಈ ಬಿಲ್ಲಲ್ಲಿ ಏನಿದೆ ಅಂದರೆ ಈ ಇವೆಲ್ಲ ನೀವು ಅಂಶಗಳು ಏನು ಇದಾವೆ, ಅದರ ನಾಮಿನೇಟೆಡ್ ಮೆಂಬರ್ಗಳನ್ನು ಕೊಡೋದು, ಅವ್ರಿಗೆ ಹೆಚ್ಚಿನ ಅಧಿಕಾರ ಕೊಡೋದು, ಅವ್ರಿಗೆ ವೋಟಿಂಗ್ ಪವರ್ ಕೊಡೋದು, ಇದೆಲ್ಲವೂ ಬಿಲ್ನಲ್ಲೇ ಅದ.
ಹಾಂ, ಬಿಲ್ನಲ್ಲಿ. ಆಮೇಲೆ ಏನೋ
ವೋಟಿಂಗ್ ಪವರ್ ಅಂತೂ ಇದ್ದೇ ಇತ್ತು, ಆದ್ರೆ ಅವರು ಅದಕ್ಕೆ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ಲಿಕ್ಕೆ ಅವಕಾಶ ಇರಲಿಲ್ಲ.
ಇಲ್ಲ, ವೋಟಿಂಗ್ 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 ಪವರ್ ಇರಲಿಲ್ಲ,
ಹ್ಞೂ.
ವೋಟಿಂಗ್ ಪವರ್ ಇರಲಿಲ್ಲ ರೀ.
ವೋಟಿಂಗ್ ಪವರ್
ಇದೆಲ್ಲ ನಾಮಿನೇಟೆಡ್ ಮೆಂಬರ್ಗಳಿಗೆ ಸಾಮಾನ್ಯವಾಗಿ ಇರುವುದಿಲ್ಲ, ವೋಟಿಂಗ್
ಇರಲಿ ಇರಲಿ
ಈಗ ಇರಲಿಲ್ಲ, ಈಗ ಇರಲಿಲ್ಲ.
ಪವರ್ ಇರುವುದಿಲ್ಲ.
ಇರಲಿಲ್ಲ.
ಈಗ
ಈಗ ಆಡ
ಈಗ ಅದು ಕೋಆಪ್ಷನ್ ಮಾಡುವಂಥದ್ದು ಅಧಿಕಾರನೇ ಇವ್ರಿಗೆ ಕೊಟ್ಟಿದ್ರು ಸರ್. ಯಾರಿಗಂದ್ರೆ ಆಡಳಿತ ಮಂಡಳಿ ಕೊಟ್ಟಿದ್ರು.
ಆಡಳಿತ ಮಂಡಳಿ
ಹ್ಞೂ
ನಿಮಗೆ ನಿಮ್ಮ ಕ್ಷೇತ್ರಕ್ಕೆ ಪರಿಣಿತರು. ಫಾರ್ ಎಕ್ಸಾಂಪಲ್, ಈ ಉದಾಹರಣೆ ಶುಗರ್ ಫ್ಯಾಕ್ಟ್ರಿ ಇರ್ತದೆ ರೀ.
ಹ್ಞೂ
ಶುಗರ್ ಫ್ಯಾಕ್ಟ್ರಿಗೆ ಯಾವ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತಲ್ಲಿ ನಾಮಿನೇಟ್ ಆದಂದ್ರೆ ಅವ ಏನೂ ಅಲ್ಲಿ ಕೆಲಸ ಮಾಡೋಕೆ ಆಗಂಗಿಲ್ಲ. ಭಾಳ ಆದ್ರೆ ಅವ ಭಾಳ ಆದ್ರೆ ವೋಟಿಂಗ್ ಪವರ್ ವೋಟಿಂಗ್ ಪವರ್ ಇಟ್ಕೊಂಡು ಆಟ ಆಡ್ಬೋದು.
ಹ್ಞೂ
ಅವರು ಯು ಪಿ ಎ ಗೌರ್ಮೆಂಟ್ನಾಗೆ ಏನು ಮಾಡಿದ್ರು ಅಂದ್ರೆ ನಿಮಗೆ ಸಂಬಂಧಪಟ್ಟವ್ರನ್ನು ಈಗ ಸಕ್ಕರೆ ಕ್ಷೇತ್ರಕ್ಕೆ, ಕಬ್ಬಿನ ಕ್ಷೇತ್ರಕ್ಕೆ, ಸಹಕಾರಿ ಕ್ಷೇತ್ರಕ್ಕೆ ಪರಿಣಿತರು ನೀವೇ ಕೋಆಪ್ಟ್ ಮಾಡಿಕೊಂಡು ಆಡಳಿತ ಮಂಡಳಿ ತೋರಿ ಅವ್ರಿಗೆ ವೋಟಿಂಗ್ ಪವರ್ ಇರಲಿಲ್ಲ.
ಆಡಳಿತ ಮಂಡಳಿ
ಹ್ಞೂ
ಆದ್ರೆ ಪ್ರತಿಯೊಂದು ಆಡಳಿತ ಮಂಡಳಿ ಸದಸ್ಯರಿಗೆ ಏನು ಅಧಿಕಾರ ಏನಿರ್ತದ ಆ ಪ್ರತಿಯೊಂದು ಅವ್ರಿಗೆ ಕೊಟ್ಟಿದ್ರು, ಅಪಾರ್ಟ್ ಫ್ರಮ್ ವೋಟಿಂಗ್ ಪವರ್.
ಫಿಫ್ಟಿ ಬಿಟ್ಟು ಎಲ್ಲ ಇತ್ತು. ಈಗ ಅದು ನಾವು ಇವರೇ ವೋಟಿಂಗ್ ಪವರ್ ಕೊಡತ್ತಾರೆ,
ಇವ್ರು ವೋಟಿಂಗ್ ಪವರ್ ಮಾಡಿ ಇವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷ ಮಾಡುವಂಥದ್ದು ಕೂಡ ಇವ್ರ ಕಾರ್ಯಕ್ರಮ ಹಾಂ, ಅಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರನ್ನ ಅಲ್ಲಿ ನಾಮಿನೇಟ್ ಮಾಡ್ಕೊಂಡು ಆ ಸಂಘ ಪೂರಾ ಸರ್ಕಾರದ ತಮ್ಮ ಪಕ್ಷದ ಹಿಡಿತದಲ್ಲಿ ಇಟ್ಕೋಬೇಕು ಅನ್ನೋದು.
ಹೊರಗಿನವ್ರಿಗೆ ಅಲ್ಲಿ ಅವಕಾಶ ಕೊಡತ್ತಾರೆ. ಅಲ್ಲಲ್ಲ, ಇದು ಸರ್ಕಾರ ಈಗ ಇವತ್ತು ಕಾಂಗ್ರೆಸ್ ಸರ್ಕಾರ ಅದ, ಅವ್ರು ನಾಮಿನೇಟ್ ಮಾಡ್ಬೋದು. ನಾಳೆ ಬಿ ಜೆ ಪಿ ಸರ್ಕಾರ ಅದ, ಅವ್ರು ಮಾಡ್ಕೋತಾರೆ. ಇದು ಮುಂದುವರಿತದ,
ಅದೇ ಒಟ್ಟಾರೆ ನಮ್ಮ ಕ್ಷೇತ್ರ ನಮ್ಮ
ಅಂದ್ರೆ ಯಾರು ದುಡ್ದಿರ್ತಾರ
ಮುಂದುವರಿತದ.
ಒಂದು ಸಂಜಯ್ ಪಲ್ರ ಹೇಳಿದ್ದು ನಿರಾಶ್ರಿತರ ಗಂಜಿ ಕೇಂದ್ರ ಆಗಬಾರ್ದು ಸಹಕಾರಿ ಕ್ಷೇತ್ರ ಅನ್ನುವಂಥದ್ರ ಬಗ್ಗೆ ಏನು ಹೇಳಿದರು, ಅದು ನೂರಕ್ಕೆ ನೂರು.
ಅವರು ಕಸ್ಕೊಂಡು ಹೋಗ್ತಾರೆ.
ಯಾವುದೇ ಪಕ್ಷ ಇರಲಿ ಯಾವುದೇ ಇರಲಿ ರಾಜಕೀಯಗೊಳಿಸಬಾರ್ದು ಅಂತ ಅನ್ನುವಂಥದ್ದು ಪ್ರಮುಖವಾಗಿ ಸಹಕಾರಿ ಸಂಘಗಳು. ಈಗ ಉದಾಹರಣೆಗೆ ಅವ್ರು ಹೇಳಿದರು, ಈಗ ಆಡಳಿತ ಮಂಡಳಿ ಇರ್ತದೆ. ಈಗ ನಾನು T A P S M S ಅಧ್ಯಕ್ಷ ಇದ್ದೆ, ಅವರು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕರಾಗಿ ಅವರು T A P S M S ಎಲ್ಲ ಹಿಡ್ತೊಳಗೆ ಇಟ್ಕೊಂಡು ಬಂದಿದ್ರು. ಈಗ ಯಾರೋ ಒಬ್ಬ ನಮ್ಮ ಸದಸ್ಯ ಮೃತ ಅಕಾಲಿಕ ಮರಣ ಹೊಂದಿದ ಅಂತಂದಾಗ ಅಲ್ಲಿ ಒಬ್ಬರನ್ನ ಕೋಪ್ ಮಾಡ್ಕೋಬೇಕಾಗಲ್ಲ, ಅದನ್ನು ಆಡಳಿತ ಮಂಡಳಿಗೆ ಅದರ ಅಧಿಕಾರ ಅದ. ಆದ್ರೆ ಅದನ್ನು ಸರ್ಕಾರ ನೇಮಕ ಮಾಡುವಂಥದ್ದು ಆಗಬಾರ್ದಂತ.
ಹ್ಞೂ ಗೌರ್ಮೆಂಟ್ ಇನ್ಫ್ಲೂಯೆನ್ಸ್ ಕಡಿಮೆ ಇರಬೇಕು.
ಹಾಂ, ಯಾರೋ ಅನಿವಾರ್ಯ ಕಾರಣದಿಂದ ರಾಜೀನಾಮೆ ಕೊಟ್ಟರು, ಅದರ ಅಧಿಕಾರ ಇರೋದು ಆಡಳಿತ ಮಂಡಳಿ ಚರ್ಚೆ ಮಾಡಿ ಯಾರನ್ನ ಇದನ್ನ ಮಾಡ್ಕೋಬೇಕಂತ ಅನ್ನುವಂಥದ್ರ ಬಗ್ಗೆ.
ಇದು ಅಲ್ದ ಮತ್ತೆ ಮೂರು ಮಂದಿ ಸರ್ಕಾರ ಮತ್ತೆ ನಾಮಿನೇಟ್
ಅದು ಮೂರು ಮಂದಿನ ಸರ್ಕಾರದಿಂದ ನಾಮನಿರ್ದೇಶನ ಮಾಡುವಂಥದ್ದು.
ಹ್ಞೂ ಈಗ ಅದು ಬಿಲ್ ಬರಾಕ್ತೈತೆ ಇದಕ್ಕೆ ಮತ್ತೆ ಬರೋ
ಈ ವಿಧಾನ ಪರಿಷತ್ತಿಗೆ ಮತ್ತೆ ತರ್ಲಾಕತ್ತ.
ಈಗ ಅಸೆಂಬ್ಲಿ ಒಳಗೆ ಅದು ಪಾಸ್ ಮಾಡ್ಕೊಂಡ್ರೆ ನಾವು ಆ ಸಂದರ್ಭದಾಗ ಪಕ್ಷ ನಮ್ಮ ಪಕ್ಷ ವಿರೋಧ ಮಾಡಿತು.
ಪಾಸ್ ಆಗೈತಿ.
ಅದರ ನಂತರ ಅವರು ಸಂಖ್ಯಾಬಲದಿಂದ ಪಾಸ್ ಮಾಡಿಕೊಂಡ್ರು. ನಂತರ
ಕೌನ್ಸಿಲಲ್ಲಿ ನಿಮ್ಮದೇ ಸಂಖ್ಯಾಬಲ ಜಾಸ್ತಿ ಆಯ್ತಲ್ಲ?
ಅವಾಗ ಅವಾಗ ಡಿಫೀಟ್ ಆಯ್ತು ರೀ.
ಅಲ್ಲ, ಈ ಮೊನ್ನೆ ಸರ್ಕಾರ ಬಂದ ಮೇಲೆ ಅಲ್ಲಲ್ಲ, ಈ ಸರ್ಕಾರ ಅವಾಗ ಬಿತ್ತದು.
ಆವಾಗ ಬಿತ್ತಲ್ರಿ,
ಅಲ್ಲ, ಈ
ಅವಾಗ ಬಿಲ್ ಬಿತ್ರಿ. ಅದು
ಹಾಂ
ಈಗ ಮತ್ತರ
ಬಿಲ್ ಬಿದ್ದ ಮೇಲೆ ಮತ್ತೊಂದು ಸಮಿತಿ ರಚನೆ ಮಾಡಿದರು.
ಈ ಸರ್ಕಾರ ಬಂದ ಮೇಲೆ.
ಹ್ಞೂ
ಸಮಿತಿ ರಚನೆ ಮಾಡಿದಾಗ ಆ ಸಮಿತಿ ರಚನೆ ಸಮಿತಿಯವ್ರು ಏನು ಸದಸ್ಯರು ಇದು ಕೊಟ್ಟರು, ಈ ಥರ ಮಾಡೋದು ಸರಿಯಲ್ಲ ಅಂದ್ರೂ ಅದನ್ನು ಓವರ್ಕಮ್ ಮಾಡಿ ಮತ್ತೊಂದು ಸ್ವಲ್ಪ ಮಾಡಿಫೈ ಮಾಡಿ ಮತ್ತೆ ಬಿಲ್ ಅಂತ ತೊಗೊಂಬಂದಾರೆ.
ಬಿಲ್ ತರಾಕ್ತಾರೆ ಅದಕ್ಕೆ
ಈಗ ಅಕಸ್ಮಾತ್ ಪಾಸ್ ಆಗಲಿಲ್ಲ ಅಂದ್ರೆ ಅವ್ರು ಗೆಜೆಟ್ ಮಾಡುವಂಥದ್ದು ಅಧಿಕಾರ ಅವ್ರ.
ಇದು ಮಾಡ್ತಾರಲ್ಲ, ಇದು ಬೇರೆ ಬೇರೆ ಇದು ಮಾಡ್ತಾರೆ, ಸುಗ್ರೀವಾಜ್ಞೆ ಮುಖಾಂತರ ಮಾಡಿಸ್ಬೋದು.
ಬೇರೆ ರೀತಿ ಮಾಡಿ ಮಾಡ್ತಾರೆ, ಸುಗ್ರೀವಾಜ್ಞೆ ಮುಖಾಂತರ ಮಾಡ್ತಾರೆ. ಅದಕ್ಕೆ ಇದು ಮಾಡೋದು ಸರಿಯಲ್ಲ, ಸಹಕಾರಿ ಕ್ಷೇತ್ರಕ್ಕೆ ಇದು ಭಾಳ ದೊಡ್ಡ ಪೆಟ್ಟು ಬೀಳ್ತದೆ ಅನ್ನುವಂಥದ್ದು ನನ್ನೊಂದು ಅಭಿಪ್ರಾಯ.
ಈಗ ಒಂದು ಪಾಯಿಂಟ್ ಕೇಂದ್ರ ನಮ್ಗೆ ಆಗ್ತಿಲ್ಲ, ಕೇಂದ್ರ ಸರ್ಕಾರ ತಂದಿದ್ದು ಉದ್ದೇಶ ಅಂತೇಳಿ ಶಿವಾನಂದ ಪಾಟೀಲ್ ಅವರೇ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಅದ. ಅವರು ಸುಮಾರು ಮೂರ್ನಾಲ್ಕು ಸಾರಿ ಪ್ರೆಸ್ ಮೀಟಲ್ಲಿ ಓಪನ್ ಹೇಳಿದ್ರು, ಕೇಂದ್ರ ಸರ್ಕಾರದಿಂದ ಕೋಆಪರೇಟಿವ್ ಸೊಸೈಟಿಗಳಿಗೆ ಏನು ಇದು ಬರಬೇಕಾಗಿತ್ತು ಒಂದು ಅಮೌಂಟ್ ಶೇರ್ ಬರಾಕ್ತಿಲ್ಲ, ಹಾಗಾಗಿ ನಾವು ಏನೇನು ಲೋನ್ ಕೊಡಬೇಕಾಗುತ್ತೆ ರೈತರಿಗೆ ಅದು ನಮ್ಮ ಭಾಗದ ಲೋನ್ ನಾವು ಕೊಡೋಕ್ಕಾಗ್ತೀವೋ, ಅದ್ರ ಕೇಂದ್ರದಿಂದ ನಮ್ಗೆ ಯಾವುದು ಸರ್ಕಾರ ಬರೋ ಬರಾಕ್ತಿಲ್ಲ ಅನ್ನೋಂಥ.
ಇಲ್ಲ ಸರ್, ಅದ್ರ ಅದರಲ್ಲಿ ಭಾಳ ಚಂದ ಪಾಯಿಂಟ್ ಐತ್ರಿ, ಹೇಳ್ತೀನಿ.
ಹ್ಞೂ
ಹೆಂಗದ್ರಿ, ಒಂದು ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ಹೆಂಗದ, ನಬಾರ್ಡ್ದಿಂದ ರೀಫೈನಾನ್ಸ್ ಹಾಕಿರ್ತದೆ.
ಹಾಂ ಕರೆಕ್ಟ್.
ಅವರು ನಮ್ಮ ಕೇಂದ್ರ ಸರ್ಕಾರದ ಏನು ಮಾಡಕತ್ತಾರ, ನಿಮ್ಮ ಕಾಲ ಮ್ಯಾಗ ನೀವು ನಿಲ್ಲಿ, ನಿಮ್ಮ ಡಿಪಾಸಿಟ್ ನೀವು ಹೆಚ್ಚು ಮಾಡ್ಕೋರಿ ಅನ್ನುವಂಥ ಒಂದು ದೃಷ್ಟಿಯಿಂದ ಅವ್ರು ಏನು ಮಾಡತ್ತಾರೆ, ಪರ್ಸೆಂಟೇಜನ್ನು ಕಡಿಮೆ ಮಾಡ್ಕೋತ ಹೊಂಟಾರೆ. ಉದಾಹರಣೆಗೆ ಮೊದಲು ಮೊದಲು ಸಿಕ್ಸ್ಟಿ ಪರ್ಸೆಂಟ್ ಕೇಂದ್ರದ ನಬಾರ್ಡ್ದಿಂದ ಫಂಡ್ ಹಾಕಿತ್ತು ಅಂದ್ರೆ ಅದನ್ನು ಅವರು ಫಿಫ್ಟಿ ಏಯ್ಟ್ ಮಾಡ್ತಾರೆ, ಫಿಫ್ಟಿ ಫೈವ್ ಮಾಡ್ತಾರೆ. ಅಂದ್ರೆ ನೀವು ಡಿಪಾಸಿಟನ್ನು ಹೆಚ್ಚು ಮಾಡ್ಕೋರಿ, ನೀವು ನಿಮ್ಮ ಕಾಲ ಮೇಲೆ ನಿಲ್ರಿ, ನೀವು ಶಕ್ತಿಯುತರಾಗಿರಿ ಅನ್ನುವಂಥದ್ದು ಒಂದು ದೃಷ್ಟಿಯಿಂದ ಕಡಿಮೆ ಮಾಡ್ಕೋತ ಬರ್ತಾರೆ. ಆದರೆ ಎಲ್ಲರಿಗೂ ಕಡಿಮೆ ಮಾಡಕತ್ತಿಲ್ಲ, ಯಾರ್ಯಾರಿಗೆ ಏನೇನು ಬೇಕು ಕೊಟ್ಟೇ ಕೊಡ್ತಾರೆ. ಈಗ ಎನ್ ಸಿ ಡಿ ಸಿ ಮುಖಾಂತರ ಮೊನ್ನೆ ಮಹಾರಾಷ್ಟ್ರದಾಗ ಇವತ್ತು ನನಗನ್ಸೋ ಮಟ್ಟಿಗೆ ಮೋರ್ ದೆನ್ ಥೌಸಂಡ್ ಕ್ರೋರ್ ಬರೀ ಸಹಕಾರಿ ಕ್ಷೇತ್ರದ ಯಾವ ಯಾವ ಶುಗರ್ ಫ್ಯಾಕ್ಟ್ರಿಗಳಿಗೆ ಒಂದು ಶಕ್ತಿ ಕಡಿಮೆ ಆಗಿತ್ತು, ಅವ್ರಿಗೆ ಶಕ್ತಿ ತುಂಬುವಂಥದ್ದು ಮಾಡಿದ್ರು ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ. ನಿಮ್ಮ ಬಿ ಜೆ ಪಿ ಸರ್ಕಾರ ನೀವು ಮಾಡ್ತೀರಿ, ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರೆ ಮಾಡೋದಿಲ್ಲ.
ಇಲ್ಲ ಇಲ್ಲ, ಕಾಂಗ್ರೆಸ್ ಬಿ ಜೆ ಪಿ ಸಂಬಂಧ ಇಲ್ರಿ, ಸಕ್ಕರೆ ಕಾರ್ ಸರ್.
ಈಗ ಅಧ್ಯಕ್ಷ ಏನು ಅವ್ರ ಆರೋಪ, ನಾನು ಇದು ನಂದು ಆರೋಪ ಇಲ್ಲ ಅಲ್ಲ, ಅದು ನಾ ಆ್ಯಸ್ ಅ ರಿಪೋರ್ಟರ್ ಮಾತಾಡಕ್ತೀನಿ, ಇದು ನಂದು ಆರೋಪ ಇಲ್ಲ.
ಈಗ ವಿಷಯ ಏನದ, ಸಹಕಾರಿ ಕ್ಷೇತ್ರ.
ಅವ್ರು ಹೇಳೋದೇನಂದ್ರೆ ಸಹಕಾರಿ ರಂಗಕ್ಕೆ ಒತ್ತು ಕೊಡಬೇಕಾದ್ರೆ ಕೇಂದ್ರ ಸರ್ಕಾರದ ಒಂದು ಭಾಗ ಇರ್ತೈತಿ, ಫೈನಾನ್ಷಿಯಲಿ ನೀವು ಸ್ವಲ್ಪ ಅವ್ರಿಗೆ ಸ್ಟ್ರೆಂಥನ್ ಮಾಡ್ಬೇಕಾಗ್ತೈತಿ.
ಹೌದು
ಇಲ್ಲಕಂದ್ರೆ ನಾವು ಫೈ ನಾವೇ ಎಲ್ಲ ಲೋನ್ ರಾಜ್ಯ ಸರ್ಕಾರದಿಂದ ಕೊಟ್ಟರೆ ಡಿ ಸಿ ಸಿ ಬ್ಯಾಂಕ್ಗಳು ಹೊರೆ ಆಗ್ತೈತಿ, ನಮ್ಮಂಥ ರೀಪೇಮೆಂಟ್ ನಮ್ಗೆ ಸಮಸ್ಯೆ ಆಗ್ತೈತಿ.
ಸರ್, ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾರೆ.
ಕೇಂದ್ರದಿಂದ ಸ್ವಲ್ಪ ಭಾಗ ಬರಬೇಕಾಗಿತ್ತು, ಬರಾಕ್ತಿಲ್ಲ ಅಂತ ಅವ್ರದ್ದು ಆರೋಪ.
ಇಲ್ಲ ಸರ್, ಅದೇ ಹೇಳಿದ್ನಲ್ರಿ, ಪರ್ಸೆಂಟೇಜ್ ಕಡಿಮೆ ಮಾಡಕತ್ತಾರೆ. ಯಾಕಂದ್ರೆ ಅದನ್ನು ನೀವ ನಿಮ್ಮ ಕಾಲ ಮೇಲೆ ನಿಲ್ರಿ ಅನ್ನುವಂಥದ್ದು ಒಂದು ಅವರು ಇದು ಮಾಡ್ತಾರೆ, ಸಂದೇಶ ಕೊಡ್ತಾರೆ. ಅದು ಸಂಪೂರ್ಣವಾಗಿ ಜೀರೋ ಮಾಡಿಲ್ಲ ಅವರು.
ಇವ್ರು ಹೇಳಿದ್ರು ಮೂರು ಮೂರು ವರ್ಷದಿಂದ ನಮ್ಗೆ ಬಂದಿಲ್ಲ, ಎಷ್ಟು ಕೋಟಿ ಹೇಳಿದ್ರು. ಆ ಆ ಕೋಟಿ ಇವ್ರು ನಾವು ಡಿ ಸಿ ಸಿ ಬ್ಯಾಂಕಿಂದ ನಮ್ಮ ಕೈಯಿಂದ ಹಾಕೋದ ಪರಿಸ್ಥಿತಿ ಬಂತು. ಅದು ಕೊಟ್ಟಿದ್ರೆ ಕ ನಮ್ಗೆ ಅಟ್ಲಿ ಫೈನಾನ್ಷಿಯಲ್ ಭಾರ ಸ್ವಲ್ಪ ಕಡಿಮೆ ಆಗ್ತಿತ್ತು ಅನ್ನೋದು ಒಂದು ಮಾತು.
ಅಲ್ಲ, ಪರ್ಸೆ ಪರ್ಸೆಂಟೇಜ್ ಕಡಿಮೆ ಮಾಡಿದ್ರಿಂದ ಆಗಿದ್ರೆ ಅದು ಸ್ವಲ್ಪ ಕನ್ಫ್ಯೂಷನ್ ಇದೆ. ಪರ್ಸೆಂಟೇಜ್ ಕಡಿಮೆ ಆಗಿದ್ದು ಸತ್ಯ, ಅದು ಪರ್ಸೆಂಟೇಜ್ ಕಡಿಮೆ ಮಾಡಿದ್ದು ಅದೇ ಒಂದು ಕಾರಣದಿಂದ.
ಈಗ ಈ ಉದಾಹರಣೆ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಸ್ಥಳೀಯವಾಗಿ ಗ್ರಾಮ ಮಟ್ಟದಾಗ ಇರ್ತಕ್ಕಂಥ ಒಂದು ಸಂಸ್ಥೆ.
ಹ್ಞೂ
ಈಗ ಸರ್ಕಾರ, ಕೇಂದ್ರ ಸರ್ಕಾರ ಚಿಂತನೆ ಏನು ಅಂತಂದ್ರೆ, ನೀವು ಆಡಳಿತ ಮಂಡಳಿ ಇರ್ತೀವಿ, ಪರ್ಯಾಯವಾಗಿ ನೀವು ರೈತರಲ್ಲಿ ಸ್ವಾವಲಂಬಿಯಾಗಿ ಮಾಡಬೇಕಾದ್ರೆ ಸ್ಥಳೀಯ ನೀವು ಉದ್ಯೋಗ. ಈಗ ಯಾರೋ ಒಬ್ಬ ಅಲ್ಲಿ ನೀವು ಈಗ ಉದಾಹರಣೆಗೆ ಈಗ ಪಿಗ್ಮಿ ಅಂತ ತುಂಬಿಕೊಳ್ಳುವಂಥದ್ದು, ಅಲ್ಲಿ ಪಿಗ್ಮಿ ಸಂಗ್ರಹ ಮಾಡಿ ಅದರಿಂದ ಲೋನ್ ಕೊಡುವಂಥದ್ದು, ಅಲ್ಲೇ ನೀವು ಠೇವಣಿ ತೋಳುವಂಥದ್ದು, ಆಮೇಲೆ ಬೇರೆ ಬೇರೆ ಅಲ್ಲೇ ಉದ್ಯೋಗಗಳನ್ನು ಏನರ ಸೃಷ್ಟಿ ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಅಂದ್ರೆ ಅಂದ್ರೆ ನಿಮ್ಮ ಸ್ವಂತದ್ದು ನಿಮ್ಮ ಕಾಲ ಮೇಲೆ ಸಂಸ್ಥೆ ನಿಂತ್ಕೊಳ್ಳಿ ಅಂತ ಅನ್ನುವಂಥದ್ದು ಉದ್ದೇಶ.
ಸರಿ, ಇನ್ನೊಂದು ನಿಮಗೆ ಗ್ರಾಮೀಣ ಮಟ್ಟದಾಗ ಇನ್ನೊಂದು ಲಾಸ್ಟ್ ಪಾಯಿಂಟ್ ಹೇಳ್ತೀನಿ. ಮೊದಲು ಇವೇನು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಇದ್ದಲ್ರಿ, ಇವನು ಎಲ್ಲನೂ ಕೇಂದ್ರ ಸರ್ಕಾರದ ಒಂದು ಕಾಮನ್ ಅಕೌಂಟಿಂಗ್ ಸಿಸ್ಟಮ್ ಮಾಡಿ ಇಡೀ ದೇಶದಾಗ ಒಂದೇ ಅಕೌಂಟಿಂಗ್ ಸಿಸ್ಟಮ್ಮು, ಎಲ್ಲಕ್ಕೂ ಕಂಪ್ಯೂಟರೀಕರಣ ಮಾಡುವಂಥದ್ದು ಎಲ್ಲ ಕಾರ್ಯಕ್ರಮ ಚಾಲೂ ಅದ್ರಿ ಈಗ. ಆಮೇಲೆ ಇದನ್ನು ಹೆಸರು ಬದಲಾವಣೆ ಮಾಡಿದರು, ವಿವಿಧ ವಿವಿಧ ಉದ್ದೇಶಗಳ ಗ್ರಾಮೀಣ ಸಹಕಾರಿ ಸಂಘ ಅಂತೇಳಿ. ಅಂದರೆ ಏನಾಗ್ಯದ ಸರ್, ಈಗ ಈ ವಿವಿಧ ಉದ್ದೇಶಗಳ ಗ್ರಾಮೀಣ ಸಹಕಾರಿ ಸಂಘಕ್ಕೆ ಫಂಡ್ಸ್ ಮೂರು ಪರ್ಸೆಂಟ್ದಾಗ ಎಷ್ಟು ಬೇಕಷ್ಟು ಫಂಡ್ ಕೊಡುವಂಥದ್ದು ಕೇಂದ್ರ ಸರ್ಕಾರ ಮಾಡಿದೆ. ಇದರಲ್ಲಿ ನೀವು ಗೋಡೌನ್ ಮಾಡ್ಬೋದು, ನೀವು ಕೃಷಿ ಉತ್ಪನ್ನ ಮಾರಾಟ ಮಾಡುವಂಥದ್ದು ಮಾಡ್ಬೋದು, ಕೃಷಿ ಪರಿಕರಗಳನ್ನು ಮಾರಾಟ ಮಾರಾಟ ಮಾಡುವಂಥದ್ದು ಮಾಡ್ಬೋದು, ನಿಮ್ಮ ಸಂಸ್ಕರಣಾ ಘಟಕ ಮಾಡ್ಬೋದು, ಶೀತಲ ಘಟಕ ಮಾಡ್ಬೋದು. ಅನ್ಲಿಮಿಟೆಡ್ ಫಂಡ್ಸ್ ಇದು ಕೇಂದ್ರ ಸರ್ಕಾರ ಈ ಒಂದು ಪ್ರಾಥಮಿಕ ಕೃಷಿ ಸಂಘಗಳಿಗೆ ಕೊಡುವಂಥದ್ದು ಮಾಡಿ. ಹಿಂಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಅವ ಸರ್. ಕೇಂದ್ರ ಸರ್ಕಾರದವ್ರು ಕಡಿಮೆ ಅಂತಿಲ್ಲ, ಫಂಡಿಂಗ ಇನ್ಫ್ಯಾಕ್ಟ್ ಹೆಚ್ಚಾಗ್ಲಕತ್ತದ ಹೊರತು ಕಡಿಮೆ ಇಲ್ಲ.
ಈಗ ನಂಗೆ ಒಂದು ಪಾಯಿಂಟ್ ಚಲೋ. ಈಗ ನಂಗೆ ಒಂದು ಈಗ ಈ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದ ಒಂದು ಕಾನೂನು ಅದ ಇದು, ಅದು ಮಂತ್ರಾಲಯ ಅದ ಕೋಆಪರೇಟಿವ್, ಅದಕ್ಕೆ ಅಮಿತ್ ಶಾ ಅವರು ಅದಕ್ಕೆ ಮಂತ್ರಿ ಅದಾರ. ಇದೇನು ಕಾನೂನು ರಚನೆ ಕೇಂದ್ರ ಅಡಿಯಲ್ಲಿ ಬರ್ತದೋ ರಾಜ್ಯ ಅಡಿಯಲ್ಲಿ ಆಗ್ತದೋ ಅಥವಾ ರಾಜ್ಯಕ್ಕೆ ಪೂರ್ಣ ಪೂರ್ಣ ಅಧಿಕಾರ ತಾವೇ ತಮ್ಮದೇ ಒಂದು ಕಾನೂನು ಮಾಡೋಕೆ ರಾಜ್ಯಕ್ಕೆ ಅಧಿಕಾರ state subject.
ಇದು state state subject state subject it it is state.
ಕೇಂದ್ರ ಮತ್ತು ಕೇಂದ್ರದಲ್ಲಿ ಅದ್ರ ಏನು
ಕೇಂದ್ರದಲ್ಲಿ ಕೇಂದ್ರದಲ್ಲಿ ಏನಂದ್ರೆ ಒಂದಿಷ್ಟು ಗೈಡ್ಲೈನ್ಸ್ ಕೊಡ್ತಾರೆ ರೀ, ಗೈಡ್ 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 ಮಾಡುವಂಥದ್ದು ಮಾತ್ರ. ಆದ್ರೆ ಅಮೆಂಡ್ಮೆಂಟ್ ಈಗ for example article ninety seven amendment ಅದಾಗಿದ್ದು, ಅದು ಅಲ್ಲಿ ಅಮೆಂಡ್ಮೆಂಟ್ ಮಾಡಿ ರಾಜ್ಯಕ್ಕೆ ಕಳಿಸ್ತಾರೆ, ರಾಜ್ಯದವ್ರು ಅದನ್ನು ಇಂಪ್ಲಿಮೆಂಟ್ ಮಾಡ್ಬೇಕು.
ಅಂದ್ರೆ ಆದರೆ ಎಲ್ಲವೂ ಕೇಂದ್ರ ಸರ್ಕಾರ ಅಡಿಯಲ್ಲಿ ಬರುವುದಿಲ್ಲ, ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇರುತ್ತೆ, ಅವ್ರು ತಮ್ಮ ಬೇಕಾದಂಗೆ ಕಾನೂನುಗಳನ್ನು ಮಾಡೋಕೆ ಹೋಗ್ಬೋದು.
ಇಲ್ಲ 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 ರಾಜ್ಯ ಸರ್ಕಾರದ it is state subject, ಸರ್ಕಾರಿ ಕ್ಷೇತ್ರ ಸ್ಟೇಟ್ ಸಬ್ಜೆಕ್ಟ್.
ಅದು ನೀವು ಏನು ಹೇಳ್ತೀರಿ, ಯು ಪಿ ಎದಲ್ಲಿ ಮಾಡಿರೋಂಥದ್ದು ಇವು ಇವರೇ ಕಾಂಗ್ರೆಸ್ನವರೇ ಅದನ್ನು ವಿರೋಧ ಮಾಡ್ಕೊಳತ್ತಾರ.
ಇವರೇ ಮಾಡಿದ್ದು, ಇವರೇ ಅದನ್ನು ವಿರುದ್ಧ ಮಾಡಿ ರದ್ದು ಮಾಡ್ಲಕತ್ತಾರ.
ಓಕೆ, ಸರಿ.
ಅದು ನಮಗೆ ಭಾಳ ಆಶ್ಚರ್ಯ ಆಗ್ಯದ ಮತ್ತು ಅದು ಮಾರಕ ಅನ್ನುವಂಥ. ಯಾಕಂದ್ರೆ ಶರದ್ ಪವಾರ್ ಅವರು ಭಾಳ ಹಿರಿಯ ಸಹಕಾರಿಗಳು, ಅವ್ರು ಭಾಳ ಒಂದು ಆಲೋಚನೆಯಿಂದ ಮಾಡಿದ್ದು.
ಹ್ಞೂ
ಅದರಲ್ಲಿ ಸ್ವಲ್ಪ ಮಾರ್ಪಾಟು ಮಾಡ್ಬೇಕಂತ ನಮ್ಮ ಭಾರತೀಯ ಜನತಾ ಪಕ್ಷದವರು ನಾವು ಕೇಳಿದ್ವಿ, ಆದರೂ ಆಗಲಿಲ್ಲ. ಆದರೂ ಇಂಪ್ಲಿಮೆಂಟ್ ಮಾಡ್ಕೊಂಡಿದ್ದೀವಿ.
ಈಗ ಇದರಲ್ಲಿ ನಿಮ್ದು ಏನಾರ ಇದು ಕೊಟ್ಟಿರೇನು, ಮತ್ತೆ ಸಲಹೆಗಳು ಕೊಟ್ಟಿರಿ ನಿಮ್ಮದೇ ಪ್ರಕೋಷ್ಠದಿಂದ ಏನು ಮಾಡಬೇಕು, ಇದು ಇದು ಬಿಟ್ಟು ಮತ್ತೆ ಏನಾರು ಮಾಡುವಂಥ ಸಲಹೆಗಳು ಏನಾರು ಕೊಟ್ಟಿರೇನು ರಾಜ್ಯ ಸರ್ಕಾರ?
ಏ ಕೊಟ್ಟಿವ್ರಿ. ಇದು ಬಿಟ್ಟು ಮಾಡುವಂಥದ್ದು ನಾವು ಬೇರೆ ಸಲಹೆ ಕೊಟ್ಟಿಲ್ಲ ರೀ. ಇದನ್ನು ಈ ಬಿಲ್ ಈ ಬಿಲ್
ಅಲ್ಲ, ಇದನ್ನ ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಬಲಪಡಿಸುವ ಹಿನ್ನೆಲೆಯಲ್ಲಿ ಇದು
ಬಲಪಡಿಸುವಂಥ ಕಾರ್ಯಕ್ರಮಗಳನ್ನ ನಾವು ಕೊಟ್ಟಿರ್ತೀವಿ ಸರ್.
ಕೊಟ್ಟಿರಿ, ಆದ್ರೆ ಅದನ್ನ ಅದನ್ನು ಅದು ಬಿಟ್ಟು ಉಲ್ಟಾ ಇದನ್ನ ವೀಕ್ ಮಾಡಾಕ್ತಾರೆ.
ಹಾಂ, ಆದ್ರೆ ಇದನ್ನು ಪೂರಾ ರಾಜಕೀಕರಣ ಮಾಡ್ಲಕತ್ತಾರ ಅಷ್ಟೆ, ಅದೇ ಒಂದು ಮನೋಭಾವ.
ಠೀಕ್.
Okay sir.
ಎಲ್ಲರಿಗೂ ಧನ್ಯವಾದ.